ನಮಸ್ಕಾರ. ನಮ್ಮ ಊರು ಮೈಸೂರು ನಗರ, ಕ್ಯಾತಮಾರನಹಳ್ಳಿ. ಇಲ್ಲಿ ಎಷ್ಟೋ ಜನ ಮನೆಯ ಖಾತೆಗಳನ್ನೇ ಮಾಡಿಸಿಕೊಂಡಿಲ್ಲ. ಎಷ್ಟೋ ಜನಕ್ಕೆ ಮನೆ ಕಟ್ಟಿಕೊಳ್ಳಲು ಸರ್ಕಾರಿ ಸೌಲಭ್ಯ ಪಡೆದುಕೊಳ್ಳುವ ದಾರಿಯೂ ಕಾಣುತ್ತಿಲ್ಲ. ಸರ್ಕಾರಿ ಸೌಲಭ್ಯ ಪಡೆದುಕೊಂಡವರು ಅಡಿಪಾಯ ಬೇಸ್ಮೆಂಟ್ ಹಾಕೋದಕ್ಕೂ ತೊಂದರೆ ಅಂತ ನಮ್ಮ ನಾನು ಗಮನಿಸಿದ್ದೇನೆ. ಆದ್ದರಿಂದ ನಮ್ಮೂರ ಮಾರಮ್ಮ ಕನ್ನಡ ಚಲನಚಿತ್ರದಲ್ಲಿ ನಮಗೇನಾದ್ರು ಆರ್ಥಿಕವಾಗಿ ಲಾಭವಾದರೆ ನಾವು ಕ್ಯಾತಮಾರನಹಳ್ಳಿಯಲ್ಲಿ ಒಂದು ಪ್ರಥಮ ಸೇವೆಯನ್ನು ಮಾಡಲು ನಿರ್ಧರಿಸಿದ್ದೇವೆ. ಹಾಗೂ ಸರ್ಕಾರದ ವತಿಯಿಂದ ಅವರಿಗೇನು ಸೌಲಭ್ಯ ಸಿಗಬೇಕು ಎಂಬುದನ್ನು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕರೆಸಿ ಮತ್ತು ಶಾಸಕರ ಕ್ಷೇತ್ರದ ಕ್ಷೇತ್ರದ ಶಾಸಕರನ್ನು ಕರೆಸಿ ಮನೆ ಮನೆಗೆ ಭೇಟಿ ಮಾಡಿಸಿ ಕುಂದುಕೊರತೆಗಳನ್ನು ಆಲಿಸಿ ಅವರಿಗೆ ಒಂದು ನೆರವಾಗಬೇಕು ಚ ವಿಶ್ವಋಷಿ ವಾಲ್ಮೀಕಿ ಚಾರಿಟಬಲ್ ಟ್ರಸ್ಟು ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ಅಂದಾಜು ಕ್ಯಾತಮಾರನಹಳ್ಳಿಯಲ್ಲಿ ಒಂದು ಬಿದ್ದೋಗೋ ಮನೆ, ಹಳೆ ಮನೆ, ಖಾತೆ ಇಲ್ಲದಿದ್ದರೂ ಖಾತೆ ಮಾಡ್ಕೊಳ್ಳೋದು, ಇವೆಲ್ಲ ಗಮನಿಸಿದರೆ ಒಂದು ಐನೂರು ಕುಟುಂಬಗಳು, ಅಂದಾಜು ಐನೂರು ಕುಟುಂಬಗಳು ಫಲಾನುಭವಿಗಳು ಸಿಗಬಹುದು. ಇದನ್ನು ನಾವು ಒಂದು ಚಾಲೆಂಜಾಗಿ ತಗೊಂಡು ಒಂದು ಸರ್ಕಾರಿ ಸೌಲಭ್ಯ ಪಡ್ಕೊಂಡು ಮತ್ತು ಸಹ ಸಂಘ ಸಂಸ್ಥೆಗಳ ಸಹಾಯ ಪಡ್ಕೊಂಡು ದಾನಿಗಳ ನೆರವನ್ನು ಪಡೆದುಕೊಂಡು ವಿಶ್ವಋಷಿ ವಾಲ್ಮೀಕಿ ಚಾರಿಟಬಲ್ ಟ್ರಸ್ಟ್ ಮುಂದೆ ನಿಂತು ಒಂದು ಕ್ಯಾತಮಾರನಹಳ್ಳಿ ಗ್ರಾಮದ ಕುಂದುಕೊರತೆಯನ್ನು ಆಲಿಸಿ ಖಾತೆ ಇಲ್ಲದವರಿಗೆ ಖಾತೆ ಮಾಡಿಸಿಕೊಡುವುದು, ಮನೆ ಕಟ್ಟಿಕೊಳ್ಳಲು ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿರುವ ಒಂದು ಯೋಜನೆಯನ್ನು ಬಳಸಿಕೊಳ್ಳುವುದು, ಇದರ ಬಗ್ಗೆ ಒಂದು ನಿರ್ಧಾರ ಮಾಡಿದ್ದೇವೆ. ಆದ್ದರಿಂದ ದಯವಿಟ್ಟು ನಮ್ಮೂರ ಮಾರಮ್ಮ ನಿಮ್ಮ ಒಂದು ಟಿಕೆಟು, ಒಂದು ಸಿನಿಮಾ ವೀಕ್ಷಣೆ ಎಷ್ಟೋ ಜನಕ್ಕೆ ಅನುಕೂಲವಾಗಬಹುದು. ನಾನು ಲಾಭಕ್ಕಾಗಿ ಸಿನಿಮಾ ಮಾಡ್ತಿಲ್ಲ. ಸಿನಿಮಾ ಒಂದು ನಮಗೆ ಏನೋ ಒಂದು ಇದು ಒಂದು ಸಿನಿಮಾಗೆ ಬಂದು ಮೂವತ್ತು ವರ್ಷ ಆಯಿತು. ಒಂದು ಊರಿನ ದೇವರು ಮಾಡಬೇಕು ಅಂತ ಅನ್ನಿಸ್ತು, ಮಾಡ್ತಾ ಒಳ್ಳೆಯ ಕತೆ ಇಟ್ಕೊಂಡು ಮಾಡಿದ್ದೀನಿ. ಅಚೀವ್ಮೆಂಟ್ ಮಾಡಬೇಕು ಅನ್ನೋ ಒಂದು ಗುರಿ ಇದೆ ಸಮಾಜ ಸೇವೆಗಾಗಿ. ಆದ್ದರಿಂದ ನಮ್ಮೂರ ಮಾರಮ್ಮ ಚಿತ್ರವನ್ನು ಬೆಂಬಲಿಸಿ ಕ್ಯಾತಮಾರನಹಳ್ಳಿಯ ಒಂದು ಬದಲಾವಣೆಯನ್ನು ನಾನು ಮಾಡಲು ಮುಂದೆ ಮುಂದೆ ನಿರ್ಧಾರ ಮಾಡಿದ್ದೇನೆ. ವಂದನೆಗಳು.